ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ one of the best work from home job ಅಪ್ಡೇಟ್ನ ತರ್ತಾ ಇದ್ದೀನಿ. ನೀವು ಎಲ್ಲರೂ ಕೇಳಿದ್ದೀರಾ Make My Trip, ಅದರಲ್ಲಿ ನೀವು ಬಸ್ನ ಟಿಕೆಟ್ನ ಬುಕ್ ಮಾಡೋದಾಗಿರ್ಬೋದು, ಹೋಟೆಲ್, ಆ ರೀತಿಯಾಗಿ ನೀವು ಯೂಸ್ ಮಾಡಿರ್ತೀರ. ಅದೇ ಒಂದು Make My Trip ಕಡೆಯಿಂದ ನಿಮಗೆ ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿನ ಕೊಡ್ತಾ ಇದ್ದಾರೆ. ಅದರಲ್ಲೂ ಹೆಣ್ಮಕ್ಳಿಗೆ ಈ ಒಂದು ಬೆಸ್ಟ್ ಆಪರ್ಚುನಿಟಿನ ಕೊಡ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿಯಾದಂಥ ಫಿಕ್ಸ್ಡ್ ಟೈಮಿಂಗ್ಸ್ ಇಲ್ಲ. ನಿಮಗೆ ಯಾವಾಗ ಫ್ರೀ ಆಗುತ್ತೆ ಆವಾಗ ನೀವು ಕೆಲಸನ ಮಾಡಬೇಕಾಗತ್ತೆ. ಸೊ ಜಸ್ಟ್ ನಿಮ್ಮ ಹತ್ರ ಒಂದು ಸ್ಮಾರ್ಟ್ಫೋನ್ ಇದ್ದರೆ ಸಾಕು, ಆ ಸ್ಮಾರ್ಟ್ಫೋನಿಗೆ ಈ ಕಂಪ್ನಿ ಕಡೆಯಿಂದ ಸಿಮ್ ಕೂಡ ಕೊಡ್ತಾರೆ. ಅದನ್ನು ನೀವು ಕಂಪ್ನಿ ಯೂಸಿಗೆ ಯೂಸ್ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಂದು ಡೀಟೇಲ್ಸ್ನ ತಿಳಿತಾ ಹೋಗೋಣ. ತಿಳಿಯೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಅಪ್ಲೋಡ್ ಮಾಡೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಸಿಗುತ್ತೆ. ಹಾಗೆ Make My Trip ಕಡೆಯಿಂದ ಎರಡು ಆಪರ್ಚುನಿಟಿನ ಬಿಟ್ಟಿದ್ದಾರೆ ವರ್ಕ್ ಫ್ರಮ್ ಹೋಮ್. ಈ ವಿಡಿಯೋ ಓನ್ಲಿ ಮಹಿಳೆಯರಿಗಾಗಿರುತ್ತೆ. ಇನ್ನೂ ಒಂದು ಜಾಬ್ ಅಪ್ಡೇಟ್ ಏನಿದೆ ಅದು ಬೋತ್ ಮೇಲ್ ಆ್ಯಂಡ್ ಫೀಮೇಲ್, ಅಂದರೆ ಪುರುಷ ಮತ್ತು ಮಹಿಳೆಯರಿಗಾಗಿರುತ್ತೆ. ಆ ಒಂದು ಜಾಬ್ ಅಪ್ಡೇಟ್ ಕೂಡ ಬೇಕು ಅಂತಂದರೆ ನನಗೆ comment ಸೆಕ್ಷನಲ್ಲಿ ತಿಳಿಸಿ, ನಾನು ಆದಷ್ಟು ಬೇಗ ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇಲ್ಲಿ ನೀವು ಗಮನಿಸ್ಬೋದು, ಇಲ್ಲಿ ಏನಂತ holiday expert ಅನ್ನೋ ಒಂದು ಜಾಬ್ ರೋಲ್ಗೆ ಕಾಲ್ಫಾರ್ಮ್ ಮಾಡಿದ್ದಾರೆ. ಪಾರ್ಟ್ ಟೈಮ್ ಆಗಿರುತ್ತೆ, ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. About the function: with a deep understanding of Indian consumers' travel preference, the holiday team offers a vast range of holiday package for destination worldwide. This business caters to various traveler segments across the global, while dynamic or customized travel and tour packages allow consumer to create, design their own holidays fixed. So ಎಲ್ರಿಗೂ ಗೊತ್ತು, Make My Trip holiday expert ಅನ್ನೋದ್ರಲ್ಲಿ ಹಾಲಿಡೇ ಪ್ಯಾಕೇಜ್ ಕೂಡ ಇರುತ್ತೆ. ಅದ್ರ ಬಗ್ಗೆ ನೀವು ಕಸ್ಟಮರ್ಸಿಗೆ ಡೀಟೇಲ್ಸ್ನ ಕೊಡಬೇಕಾಗತ್ತೆ, ಅದು ನಿಮ್ಮ ಕೆಲಸ ಆಗಿರುತ್ತೆ. ಈಗ ಅಬೌಟ್ the roll ನಾನೀಗ ಹೇಳಿದ್ದೀನಿ, ನೀವು ಒಂದ್ಸಲ ಕೂಡ ಓದ್ಕೋಬೋದು. ಸೊ ಇಲ್ಲಿ ನೀವು ಕಂಪ್ನಿ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಕ್ವಾಲಿಫಿಕೇಷನ್ ಏನು ಕೇಳ್ತಾ ಇದ್ದಾರೆ, graduation from a reputed institution, ಅಂದರೆ ಯಾವುದಾದ್ರೂ ಒಂದು ಡಿಗ್ರಿ ಆಗಿರಬೇಕು. ಇಲ್ಲಿ minimum 6 month to 1 year experience ಅಂತ ಕೇಳ್ತಾ ಇದ್ದಾರೆ. ಸೊ ನಿಮಗೆ ಫ್ರೆಷರ್ ಇದ್ದರೂ ಕೂಡ ಅಪ್ಲೈ ಮಾಡಿ ತೊಗೊಳ್ಳೋ ಚಾನ್ಸಸ್ಸು ತುಂಬ ಅಂದರೆ ತುಂಬಾ ಇರುತ್ತೆ. ಲೋಕಲ್ ಲ್ಯಾಂಗ್ವೇಜ್ ಚೆನ್ನಾಗಿ ಬರಬೇಕು ಮತ್ತು ಇಂಗ್ಲೀಷು ನಿಮಗೊಂದು ಮ್ಯಾನೇಜಬಲ್ ಇದೆ ಅನ್ನೋರು ಕೂಡ ಅಪ್ಲೈ ಮಾಡಿ. ಯಾಕಂತಂದರೆ one of the toppest company ಅಂತಲೇ ಹೇಳ್ಬೋದು. ಲೋಕಲ್ ಲ್ಯಾಂಗ್ವೇಜ್ ಅಂದರೆ kannada ಪ್ರತಿಯೊಬ್ಬರಿಗೂ ಕೂಡ ಬರುತ್ತೆ, ವೇರ್ ಅಪ್ಲಿಕೇಬಲ್. ಸೊ ನಮ್ಮ ಒಂದು ಲೋಕಲ್ ಲ್ಯಾಂಗ್ವೇಜು kannada, ನಾವು ಕರ್ನಾಟಕದಿಂದ ಅಪ್ಲೈ ಮಾಡ್ತಿರೋದು. ಸೊ ಹಾಗಾಗಿ ಇದು ಬರುತ್ತೆ. ನೆಕ್ಸ್ಟ್ ಇಲ್ಲಿ earning potential: your monthly earnings depend on factors such as the number of bookings, customer focus metrics. So ನೀವು ಎಷ್ಟು ಹಾಲಿಡೇದು ಇದಿರುತ್ತೆ ಅದನ್ನು ಬುಕ್ ಮಾಡ್ತೀರಾ, ಅದ್ರ ಮೇಲೆ ನಿಮ್ಮ ಅರ್ನಿಂಗ್ಸು ಹೋಗ್ತಾ ಹೋಗುತ್ತೆ. What we offer: work from home.
No fixed hours, competitive earnings with electric rewards and bonus. So ನಿಮ್ಮೊಂದು ಕೆಲಸ ಚೆನ್ನಾಗಿ ಆಗ್ತಿದೆ, ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಅಂತಂದರೆ ಬೋನಸ್ ಕೂಡ ಕೊಡ್ತಾರೆ. Access to extensive training program to enhance your skills. So ನಿಮ್ಮ ಒಂದು ಸ್ಕಿಲ್ಸ್ನ ಎನ್ಹಾನ್ಸ್ ಮಾಡೋದಕ್ಕೆ ಅವರು ಕೆಲವೊಂದು ಟ್ರೈನಿಂಗ್ ಕೂಡ ನಿಮಗೆ ಕೊಡ್ತಾರೆ. ಗೈಡೆನ್ಸ್ ಫ್ರಮ್ ಟೀಮ್ ಲೀಡರ್ಸ್, ನಿಮಗೆ ಟೀಮ್ ಲೀಡರ್ಸ್ ಕಡೆಯಿಂದ ಕೂಡ ಗೈಡೆನ್ಸ್ ಸಿಗುತ್ತೆ. To be part of a network 2000+ womens. So ಇದು ವುಮೆನಿಗೆ ಬೆಸ್ಟ್ ಆಪರ್ಚುನಿಟಿ. ನಾನು ಹೇಳ್ದಲ್ವ, ಕಂಪ್ನಿ ಕಡೆಯಿಂದ ನಿಮಗೆ ಸಿಮ್ ಕಾರ್ಡ್ನ ಕೊಡ್ತಾರೆ ಪ್ರೊಫೆಷನಲ್ ಯೂಸ್ಗೆ. You are required to have either a dual SIM phone or additional device to support this. Additionally, please ensure you have access a laptop running Windows 10 or above ಅಂತ ಕೇಳಿದ್ದಾರೆ. I hope ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಇನ್ನೂ ಏನಾದರೂ ಡೌಟ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಸೆಷನಲ್ಲಿ ತಿಳಿಸಿ. ನಾನು ಡಿಸ್ಕ್ರಿಪ್ಷನಲ್ಲಿ ಯಾವ ಒಂದು ಲಿಂಕ್ನ ಕೊಟ್ಟಿರ್ತೀನಿ, ಆ ಒಂದು ಲಿಂಕ್ನ ಕ್ಲಿಕ್ ಮಾಡಿ ನೀವು ಅದ್ರ ಮುಖಾಂತರನೇ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡಬೇಕಾಗತ್ತೆ, ಓಕೆನಾ? ಸೊ ಇನ್ನೂ ಒಂದು ಜಾಬ್ ಅಪ್ಡೇಟ್ ಇದೆ ಅಂತ ಹೇಳಿದೆ, ಕಮೆಂಟ್ ಸೆಷನಲ್ಲಿ ತಿಳಿಸಿ, ಅದ್ರ ಬಗ್ಗೆನೂ ಕೂಡ ನಾನು ಇನ್ಫಾರ್ಮೇಷನ್ನ ಕೊಡ್ತೀನಿ. ಸೊ ನೀವು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಮತ್ತು ಈ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಆದಷ್ಟು ಶೇರ್ ಮಾಡಿ. ನೀವು ಏನು ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ರೈಟ್ ಸೈಡ್ ಕಾರ್ನರ್ನಲ್ಲಿ ಸೆಟ್ಟಿಂಗ್ಸ್ ಬಟನ್ ಏನು ಕಾಣುತ್ತೆ ಅದನ್ನು ಕ್ಲಿಕ್ ಮಾಡಿ ಹೈ ಕ್ವಾಲಿಟಿಗೆ ವಿಡಿಯೋನ ಸೆಟ್ ಮಾಡಿಕೊಂಡು ನೋಡಿ, ತುಂಬಾ ಚೆನ್ನಾಗಿ ಡಿಸ್ಪ್ಲೇ ಆಗುತ್ತೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಏನು ನಾನು ಲಿಂಕ್ನ ಕೊಟ್ಟಿರ್ತೀನಿ ಅದ್ರ ಮುಖಾಂತರನೇ ಅಪ್ಲೈ ಮಾಡಬೇಕಾಗುತ್ತೆ. ಇಲ್ಲಿ ಜಸ್ಟ್ ಅಪ್ಲೈ ಮೇಲೆ ನೀವು ಕ್ಲಿಕ್ ಮಾಡಿದರೆ ಈ ರೀತಿಯಾಗಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೀವು ಏನು ಮಾಡಬೇಕು, ಫುಲ್ ನೇಮು, ನಿಮ್ಮ ಒಂದು ಗೌರ್ಮೆಂಟ್ ಐಡಿನಲ್ಲಿ ಏನು ನೇಮ್ ಇದೆ ಅದನ್ನು ನೀಟಾಗಿ ಫುಲ್ ನೇಮ್ನ ಹಾಕಬೇಕಾಗತ್ತೆ. ನೀವು ಯೂಸ್ ಮಾಡೋ ಅಂಥ ಇಮೇಲ್ ಐಡಿ ಹಾಕಬೇಕು, ನೀವು ಯೂಸ್ ಮಾಡೋ ಅಂಥ ಫೋನ್ ನಂಬರ್ ಹಾಕಬೇಕು. ನೀವು ಮೇಲಿದ್ದರೆ ಮೇಲು, ಫೀಮೇಲ್ ಇದ್ದರೆ ಫೀಮೇಲ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ವರ್ಕ್ ಎಕ್ಸ್ಪೀರಿಯನ್ಸ್ ನೋಡಿ, ಇಲ್ಲಿ ಫ್ರೆಷರ್ಗೂ ಕೂಡ ಅಪರ್ಚುನಿಟಿ ಇದೆ. ಅಥವಾ ನಿಮ್ಗೇನಾದರೂ 1ರಿಂದ 3 ವರ್ಷ ಎಕ್ಸ್ಪೀರಿಯನ್ಸ್ ಇತ್ತು, ಅಥವಾ 4ರಿಂದ 6 ವರ್ಷ ಎಕ್ಸ್ಪೀರಿಯನ್ಸ್ ಇತ್ತು, ಮೋರ್ ದ್ಯಾನ್ 7 ಇಯರ್ ಇತ್ತು ಅಂತಂದರೆ ಈ ರೀತಿ ಕೂಡ ನೀವು ಟಿಕ್ ಮಾಡ್ಕೋಬೋದು. ಹೈಯೆಸ್ಟ್ ಕ್ವಾಲಿಫಿಕೇಷನ್, ನೀವೇನಾದರೂ SSLC ಆಗಿದ್ದರೆ, PUC ಆಗಿದ್ದರೆ ನೀವು ಅಂಡರ್ ಗ್ರ್ಯಾಜುಯೇಟ್ ಅಂತ ಹಾಕೋತೀರಾ. ಅದೇ ಏನಾದರೂ ನೀವು ಡಿಗ್ರಿ ಅವರಾಗಿದ್ದರೆ ಗ್ರ್ಯಾಜುಯೇಟ್ ಅಂತ ಹಾಕೋತೀರಾ. ಪೋಸ್ಟ್ ಗ್ರ್ಯಾಜುಯೇಟ್ ಅಂದರೆ ಮಾಸ್ಟರ್ಸ್ ಏನಾದರೂ ಮಾಡ್ತಿರ್ತೀರ, ಲೈಕ್ M.Com, MBA ಆ ಥರ ಮಾಡೋರು ಪೋಸ್ಟ್ ಗ್ರ್ಯಾಜುಯೇಟ್ ಅಂತ ಟಿಕ್ ಮಾಡ್ತೀರಾ. ಅಥವಾ ನೀವೇನಾದರೂ ಡಿಗ್ರಿ ಓದ್ತಾ ಇದ್ದೀರಾ ಅಂತಂದರೆ ಇದನ್ನು ನೀವು ಮಾಡ್ಕೋಬೇಕಾಗುತ್ತೆ. ಈ ರೀತಿ ಮಾಡಿ ನಿಮ್ಮ ಒಂದು ರೆಸ್ಯೂಮ್ನ ಈ ಒಂದು ಜಾಬ್ಗೆ ಸಂಬಂಧಪಟ್ಟಂಗೆ ಗೂಗಲ್ ಮಾಡಿ ನೋಡಿ, ಸೊ ಸಿಗತ್ತೆ. ಅಪ್ಡೇಟ್ ಮಾಡಿಕೊಂಡು ಇಲ್ಲಿ ಏನು ಚೂಸ್ ಫೈಲ್ ಅಂತ ಇದೆ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಈ ರೀತಿಯಾಗಿ ಬರುತ್ತೆ. ನೀವು ಫೈಲ್ನ ಅಪ್ಲೋಡ್ ಮಾಡಬೇಕಾಗತ್ತೆ, ಓಕೆನಾ? ಇಲ್ಲಿ ಡನ್ ಮೇಲೆ ಕ್ಲಿಕ್ ಮಾಡಿದರೆ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ತೀರಾ. I hope ನಿಮಗೆಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಹಾಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂದರೆ ಈಗಲೇ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಯಾರಿಗೆಲ್ಲ ಜಾಬ್ ಅವಶ್ಯಕತೆ ತುಂಬ ಇದೆ ಅವ್ರಿಗೆ. Thank you.